ಹಾಯ್, ಹಲೋ, ನಮಸ್ತೆ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಸ್ವಾಗತ, ಸುಸ್ವಾಗತ. ನಾನಿವತ್ತು ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿಗೆ ಬಂದಿರ್ತೀನಿ. ಕಾರಣ ಏನಪ್ಪಾ ಅಂತಂದ್ರೆ, ಈ ಕೊರಚ ಮತ್ತು ಕೊರಮ ಸಮುದಾಯದವರು ನಾವು ಬಂಜಾರ ಸಮುದಾಯದವರ ಜೊತೆಗೆ ಕೈ ಜೋಡಿಸೋದಿಲ್ಲ, 10ನೇ ತಾರೀಕಿಗೆ ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಮಾಡ್ತಿದ್ದಾರೆ. ಸೊ ಹಾಗಾಗಿ ನಾವು ಅವ್ರು ಕೂಡ ಕೈ ಜೋಡಿಸೋದಿಲ್ಲ ಮತ್ತೆ ಅವ್ರಿಗೆ ಸಪೋರ್ಟ್ ಕೂಡ ಮಾಡೋದಿಲ್ಲ ಅಂತಂದು ಅವರು ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡಿದ್ರು. ಸೊ ಹಾಗಾಗಿ ಕೊರಚ ಮತ್ತು ಕೊರಮ ಸಮುದಾಯದವರು ಇಲ್ಲಿದ್ದಾರೆ. ಸೊ ಅವ್ರ ಕ್ವಶನ್ಗಳನ್ನ ಕೇಳ್ತಾ ಹೋಗ್ತೀನಿ, ಯಾಕೆ ಅವ್ರ ಜೊತೆ ಕೈ ಜೋಡಿಸೋದಿಲ್ಲ ಅನ್ನೋದನ್ನ.
ನನ್ನ ಹೆಸರು ನಾಗರಾಜ್ ಎಂ, ಅಖಿಲ ಕರ್ನಾಟಕ ಕೊರಚರ ಮಹಾಸಂಘದ ರಾಜ್ಯ ಸಂಚಾಲಕರಾಗಿ ಮಾತಾಡ್ತಾ ಇದ್ದೀನಿ, ಹೇಳಿ.
ಸರ್, ಈಗ ನೀವು ಬಂಜಾರ ಸಮುದಾಯದವ್ರ ಜೊತೆ ಕೈ ಜೋಡಿಸೋದಿಲ್ಲ ಮತ್ತೆ ಅವ್ರ ಜೊತೆಗೆ ನಾವು ಹೋಗೋದಿಲ್ಲ, ನಮ್ಮ ಸಮುದಾಯ ಅವ್ರ ಜೊತೆಗೆ ಸಪೋರ್ಟ್ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದೀರಾ, ಯಾಕೆ ಸರ್?
ಸರ್, ಕೋಲಂಬ ಅಂತ ಹೇಳಿ ಲಮಾಣಿ, ಬೋವಿ, ಕೊರಚ, ಕೊರಮ ಈ ನಾಲ್ಕು ಸಮುದಾಯಗಳಂತೂ ಕೋಲಂಬ ಒಕ್ಕೂಟ ಅಂತ ಮಾಡ್ಕೊಂಡಿದ್ದಾರೆ. ಮುಂದೆ ಬಹಳ ನೋವಾಗುತ್ತೆ ನಮಗೆ. ಮುಂದೆ ಮಕ್ಕಳ ಫ್ಯೂಚರ್ಗೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ನಾವು ಮುಟ್ಟಕ್ಕಾಗಲ್ಲ. ಅದು ಬಲಿಷ್ಠವಾದ ಸಮಾಜಗಳ ಜೊತೆ ಸಣ್ಣ ಸಮಾಜ ಫೈಟ್ ಮಾಡಕ್ ಆಗಲ್ಲ. ತಾವು ದಯಮಾಡಿ 10ನೇ ತಾರೀಕು 9ನೇ ತಿಂಗಳು 2025ರಲ್ಲಿ ಏನೋ ಬೃಹತ್ ಪ್ರತಿಭಟನೆ ನಡೆಸ್ತಾ ಇದ್ರಲ್ಲ, ಅದರಲ್ಲಿ ಭಾಗವಾಗುವುದಿಲ್ಲ ನಾವು. ಯಾಕಪ್ಪ ಅಂದ್ರೆ ನಾವು ಬಹಳ ತಬ್ಬಲಿ ಸಮಾಜ. ಗುಡು ಗುಂಡಾರುಗಳನ್ನ ಸೇರ್ಕೊಂಡು, ಹಗ್ಗ ಪಟಕಾಣೆ ಮಾಡ್ಕೊಂಡು, ಹಂದಿ ಕೂದ್ಲು ಏರ್ಪಿನ್ಗಳು ಮಾಡ್ಕೊಂಡು, ಪುಟ್ಟಿ ಮಾಡ್ಕೊಂಡು, ಎಲ್ಲೋ ಒಂದು 56,000 ಜನ ಮೊನ್ನೆ ಜನಗಣತಿ ಪ್ರಕಾರ ಬಹಳಷ್ಟು ಜನ ಇದ್ದು ನಾವು ಜೀವನ ಮಾಡೋದು ಬಹಳ ಕಷ್ಟ ಇದೆ. ಒಬ್ಬ IAS ಅಧಿಕಾರಿ ಇಲ್ಲ, KAS ಅಧಿಕಾರಿಗಳೆಲ್ಲ, ರಾಜಕೀಯ ಪ್ರಾತಿನಿಧ್ಯ ಇಲ್ಲ, ಅಸಂಘಟಿತ ಜನಗಳು ಕಾಡುಗಳಲ್ಲಿ ಜೀವನ ಮಾಡೋದೇ ಕಷ್ಟ ಇದೆ. ಬೀದಿ ಬಿಕಾರಿಗಳಾಗಿ ಹೊತ್ತು ಜೀವನ ಮಾಡ್ತಾ ಇದೀವಿ. ಯಾಕಂದ್ರೆ ಈ ಕರ್ನಾಟಕ ರಾಜ್ಯದಲ್ಲಿ ಬಹಳ ಅನ್ಯಾಯ ಅಂದ್ರೆ ಈ ಕೊರಚ ಸಮಾಜಕ್ಕೆ. ತಾವು ದಯಮಾಡಿ ಜನಪ್ರಿಯ ಆಗಿದೆ ಹೊರತು ರೆಕಾರ್ಡ್ಲಿ ಬೇರೆ ಇದೆ ಸಂವಿಧಾನದಲ್ಲಿ. ಅವತ್ತು ಡಾಕ್ಟರ್ BR Ambedkar ಸಮಿತಿ ಒಳಗೆ ಆರ್ಟಿಕಲ್ 53 ಕೊರಚ, ಆರ್ಟಿಕಲ್ 54 ಕೊರಮ, ಎರಡು ಮಿಕ್ಸ್ ಮಾಡಿ ಇಡೀ ಕರ್ನಾಟಕದಲ್ಲಿ ತುಂಬಾ ಮೇಧಾವಿಗಳು ಮಾಡ್ತಾ ಇದ್ರಲ್ಲ, ಅದು ಬಹಳ ತಪ್ಪು. ಕೊರಚ ಬೇರೆ, ಕೊರಮ ಬೇರೆ. ಈ ಒಂದು ಕೋಲಂಬ ಒಕ್ಕೂಟ ಇದೆಯಲ್ಲ, ಅದಕ್ಕೆ ನಾವು ಪ್ರತಿಭಟನೆ ಭಾಗವಹಿಸುವುದಿಲ್ಲ.
ಈ ಕೊರಚ ಅಂತಂದ್ರೆ SC ಗೆ ಬಂದಿದೆ. ಸೊ SC ಅಂತ ಅಂದ್ಮೇಲೆ ನೀವು ಅನುದಾನಗಳನ್ನು ಇದುವರೆಗೂ ನೀವು ತಗೊಂಡಿಲ್ವಾ?
ಯಾಕಪ್ಪ ಆಗಿಲ್ಲ ಸರ್, ದೊಡ್ಡ ಸಮಾಜ ಜೊತೆ ಫೈಟ್ ಮಾಡಕ್ ಆಗ್ತಾ ಇಲ್ಲ. ಶಿಕ್ಷಣದಲ್ಲಿ ಫೇಲ್ಯೂರ್ ಇದೇವಿ, ಈ ಸರ್ಕಾರದ ಫಲಾನುಭವಿಗಳಲ್ಲೂ ಮುಟ್ಟಿಲ್ಲ. ನಾವು ಬಹಳ ಕಷ್ಟದಲ್ಲಿದ್ದೀವಿ. ಈ ಕರ್ನಾಟಕದಲ್ಲಿ ಇದ್ರು ಸತ್ತೋದಂಗೆ. ಈ ಪ್ರಜಾಪ್ರಭುತ್ವದಲ್ಲಿ ನಾವು ಹುಟ್ಟಿರೋದೇ ತಪ್ಪ. ಹಾಗಾಗಿ ಕೊರಚ ಸಮಾಜ ಬಹಳ ತಬ್ಬಲಿ ಸಮಾಜ ಇದೆ.
ಸರ್, ಈಗ SC ಅಂತ ಬಂದ್ರೆ ಎಡಗೈ ಮತ್ತು ಬಲಗೈ ಅಂತಾರೆ, ಏನು ಅದು ಎಡಗೈ ಬಲಗೈ? ನೀವು ಯಾವ್ದಕ್ಕೆ ಸೇರ್ತೀರಿ?
ನಾವು ಇವತ್ತು ಟಚಬಲ್ ಎಡಗೈ ಬಲಗೈ ಹೆಂಗಿದೆ ನಾವು ಅದೇ ತರನೇ. ಯಾಕಪ್ಪ ಅಂದ್ರೆ ಇವತ್ತು ನಮ್ ಕೊರಚರಿಗೆ ಎಲ್ಲಿ ಮನೆ ಕೊಡಲ್ಲ. ಈ ಹರಪನಹಳ್ಳಿ ತಾಲೂಕಿನಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಕಳ್ಳರು ಕಳ್ಳರು ಅಂತೇಳಿ ನಮ್ಮನ್ನ ಅಣೆಪಟ್ಟು ಕಟ್ಟಿದ್ದಾರೆ. ನಾವು ಅಸ್ಪೃಶ್ಯರು ಹೇಳ್ತಾನೆ. ನಾವು ಛಲವಾದಿ ಮಾದಿಗ ಸಮಾಜದ ಜೊತೆ ಜೀವನ ಮಾಡ್ಬೇಕಾಗಿದೆ. ಆ ಸಮಾಜದ ಮುಖಂಡರಲ್ಲಿ ನಾನು ಮುಂದಿನ ದಿನಗಳಲ್ಲಿ ಮಾತಾಡ್ತೀನಿ. ಸ್ವಾಮಿ, ಬಹಳ ತಬ್ಬಲಿ ಸಮಾಜ ಇದು, ಕೆಳಮಟ್ಟದಕ್ಕಂತ ಸಮಾಜವನ್ನ ಬಹಳ ಹಿನ್ನೆಲೆ ಆಗಿದೆ. ತಾವು ದಯಮಾಡಿ ಈ ಕರ್ನಾಟಕದಲ್ಲಿ ನಾವು ಮುಂದೆ ಬರ್ಬೇಕಾಗಿದೆ, ನಿಮ್ಮ ಸಮಾಜದ ಸಪೋರ್ಟ್ ನಮಗೆ ಬೇಕಾಗಿದೆ ಅಂತೇಳಿ ನಾನು ಅಭಿಪ್ರಾಯ ಪಡಿಸ್ತೀನಿ.
ಈಗ ಸಿದ್ದರಾಮಯ್ಯ ಸರ್ಕಾರಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಿ ಈ ಮೂಲಕ?
ಬಹಳ ಅನ್ಯಾಯ ಸರ್, ಬಹಳ ಅನ್ಯಾಯ. ಏನೋ 2011 ಜನಗಣತಿ ಪ್ರಕಾರ 55,148 ಜನ ಕೊರಚರು ಇದ್ದು ಈಗೇನ ಬರೀ 1,000 ಜನ ಆಗಿದ್ದಾರೆ. ಅದು ಬಹಳ ತಪ್ಪು, ತೃಪ್ತಿಕರವಾಗಿಲ್ಲ. ಮುಂದಿನ ದಿನಗಳಲ್ಲಿ ಏನ್ ಮಾಡ್ಬೇಕಂದ್ರೆ ಸರ್ಕಾರಕ್ಕೂ ಕಿವಿ ಮಾತು ಹೇಳ್ತೀನಿ, ಎಚ್.ಎನ್. ನಾಗಮೋಹನ್ ದಾಸ್ ಅವ್ರ ವರದಿ ಇದೆಯಲ್ಲ, ತೃಪ್ತಿನೂ ತೃಪ್ತಿಕರವಾಗಿಲ್ಲ ಅದು. ನಾವು ದಯಮಾಡಿ ಈ ಸಮಾಜವನ್ನ ಮುಂದೆ ಬೆಳಿತಾ ಬೆಳಿತಾ ಹೋದಾಗ ಬಹಳ ನೋವಾಗುತ್ತೆ. ಹಾಗಾಗಿ ನಮ್ಮನ್ನ ಅಲೆಮಾರಿಯಲ್ಲಿ ಉಳಿಸ್ಬೇಕಾಗಿದೆ. ಇಲ್ಲಾಂದ್ರೆ ಛಲವಾದಿ ಮಾದಿಗ ಸಮಾಜದಲ್ಲಿ ನಮ್ಮನ್ನಿಟ್ಟು ಈ ಸರ್ಕಾರದಲ್ಲಿ ಮನದಟ್ಟು ಮಾಡ್ಬೇಕಂತೇಳಿ ನಾನು ಕಿವಿ ಮಾತು ಹೇಳ್ತೀನಿ ಬಂಧುಗಳೇ.
ವೀಕ್ಷಕರೇ, ನೋಡಿದ್ರಲ್ಲ, ಇವರು ಹೇಳುವ ಮಾತು ಏನಪ್ಪಾ ಅಂತಂದ್ರೆ, ನಾವು ಬಂಜಾರ ಸಮುದಾಯಕ್ಕೆ ಸಪೋರ್ಟ್ ಮಾಡೋದಿಲ್ಲ, ನಾವು ಛಲವಾದಿ ಮತ್ತು ಮಾದಿಗ ಸಮುದಾಯದಲ್ಲಿ ಬೇಕಿದ್ರೆ ಅವ್ರ ಜೊತೆಲೇ ಇದ್ದು ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಟಚಬಲ್ ಮತ್ತು ನಾನ್ ಟಚಬಲ್ ಅಂತೇಳಿ ಈ ವಿಂಗಡಣೆಯನ್ನ ಮಾಡಿ ನಮ್ಮನ್ನ ಇಕ್ಕಟ್ಟಿಗೆ ಸಿಗಿಸುವಂತ ಕೆಲಸ ಸರ್ಕಾರ ಮಾಡಿದೆ. ಸೊ ಹಾಗಾಗಿ ಸರ್ಕಾರದಿಂದ ಯಾವುದೇ ಅನುದಾನಗಳು ಕೂಡ ನಾವು ಇದುವರೆಗೂ ಪಡೆದಿಲ್ಲ ಅಂತೇಳಿ ಅವರ ಅಳಲನ್ನ ತೋಡ್ಕೊಳ್ತಿದ್ರೆ, ಮುಂದಿನ ದಿನಗಳಲ್ಲಿ ಈ ಬಂಜಾರ ಸಮುದಾಯಕ್ಕೆ ನಾವು ಸಪೋರ್ಟ್ ಮಾಡೋದಿಲ್ಲ. ಫ್ರೀಡಂ ಪಾರ್ಕ್ ಅಲ್ಲಿ 10ನೇ ತಾರೀಕಿಗೆ ಇರೋದ್ರಿಂದ ನಾವು ಕೂಡ ಅಲ್ಲಿ ಹೋಗೋದಿಲ್ಲ, ಅವರ ಬೆಂಬಲಕ್ಕೆ ನಿಲ್ಲೋದಿಲ್ಲ ಅಂತೇಳಿ ಕಡಾಖಂಡಿತವಾಗಿ ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ಕೊರಚ ಸಮುದಾಯದವರು ಹೇಳಿಕೆಯನ್ನ ಕೊಟ್ಟಿರ್ತಾರೆ.
ಹೊರತುಪಡಿಸಿ ನಮ್ಮ ಸಂವಿಧಾನದಲ್ಲಿ 79 ವರ್ಷವಾದ್ರೂ ನಮ್ಮ ಕೊರಚ ಸಮುದಾಯ ಬಹಳ ಹಿಂದೆ ಉಳಿದಿರ್ತಕ್ಕಂಥ ಸಮಾಜ, ಇವತ್ತು ಅಸ್ಪೃಶ್ಯತೆಯನ್ನು ಹೊಂದಿರತಕ್ಕಂಥ ಸಮಾಜ. ಇವತ್ತು ಎಲ್ಲರಿಗೂ ಸರಿಸಮಾನವಾಗಿ ಎಚ್.ಎನ್. ನಾಗಮೋಹನ್ ದಾಸ್ ರವರು ಇದಕ್ಕೆ ಪರಿಶೀಲನೆ ಮಾಡಿ ಮತ್ತೆ ಮರುಪರಿಶೀಲನೆ ಮಾಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಇವತ್ತು ಏನು ಕರ್ನಾಟಕ ರಾಜ್ಯಾದ್ಯಂತ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಇವತ್ತು ಏನು ಹೊರಡಿಸಿದ್ದಾರೆ, ಅದನ್ನ ಘೋಷಣೆ ಮಾಡಿ ಇವತ್ತು ಏನು ಅಲೆಮಾರಿ ಇದರಲ್ಲಿ ನಮ್ಮನ್ನ ತೆಗೆದುಕೊಂಡು ಹೋಗ್ಬೇಕು ಮತ್ತು ನಮ್ಮ ಅಲೆಮಾರಿ ಸಮುದಾಯದಲ್ಲಿ ನಮಗೆ ಗೌರ್ಮೆಂಟ್ ಸರ್ಕಾರದ ವತಿಯಿಂದ ಏನ್ ಸವಲತ್ತು ಕೊಟ್ಟಿದ್ದಾರೆ ಅದನ್ನ ಪರಿಶೀಲನೆ ಮಾಡಿ ಇವತ್ತು ಕೊಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ ಬಂಧುಗಳೇ. ಓಕೆ. ಆನಂದ್ ರಾಜ್ಯ ಯುವ ಘಟಕ ಅಧ್ಯಕ್ಷರಾಗಿ ಕೆಲಸ.
ಒಳ ಮೀಸಲಾತಿ ಒಳಗೆ ಬಹಳ ಅನ್ಯಾಯನ್ನ ಎದ್ದು ಕಾಣ್ತಾ ಐತಿ. ಅಂಬೇಡ್ಕರ್ ಅವರು ಸಮಬಾಳು ಸಮಪಾಲು ಅನ್ನೋ ಒಂದು ಮಾತಿನ ಪ್ರಕಾರ ಈ ಕಾಡಿನಲ್ಲಿರ್ತಕ್ಕಂಥ ಜನ ನಾಡಿಗೆ ಬಂದಿರೋದು ಬಹಳ ಒಳ್ಳೇದು, ನಮ್ಮ ರಾಜ್ಯಕ್ಕೆ ಶೋಭೆ ತಂದಿರ್ತಕ್ಕಂಥ ಮಾತಿದು. ಕಾಡಿನಿಂದ ನಾಡಿಗೆ ಬಂದವರಿಗೆ ಒಳ್ಳೆ ಅವಕಾಶ ಕೊಡ್ಬೇಕು, ಒಳ್ಳೊಳ್ಳೆ ಸರ್ಕಾರದಲ್ಲಿ ಸೌಲಭ್ಯಗಳನ್ನು ಕೊಡ್ಬೇಕು, ಅವ್ರಿಗೆ ಮನೆ ಮಠ ಕೊಡ್ಬೇಕು. ಎಲ್ಲವರೆಗೆ ಸುಮ್ಮನೆ ಅವ್ರಿಗೆ ಯಾವ್ದೋ ಒಂದು ಅಡಿಪಟ್ಟಿ ಕಟ್ಟಿ ಕಳ್ಳ ಇವನು ಅಂತ ನಿಂತಾನ ಅನ್ನೋದಕ್ಕಿಂತಲೂ ಈ ರಾಜ್ಯದಲ್ಲಿ ಸರಿಸಮಾನರಾಗಿ ನಮ್ಮ ಸಿದ್ದರಾಮಣ್ಣನ ಸರ್ಕಾರದಲ್ಲಿ ಇಂತಹ ಜನರಿಗೆ ಒಳ್ಳೆ ಅವಕಾಶ ಕೊಡ್ಬೇಕು, ಒಳ್ಳೆ ಎಲ್ಲರೂ ಜೊತೆಗೆ ಸಮಾನವಾಗಿ ಬದುಕಂತ ಅವಕಾಶ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ನಾನು ತಾಲೂಕು ಅಂಬೇಡ್ಕರ್ ಸಂಘದ ಅಧ್ಯಕ್ಷನಾಗಿ ಈ ಮಾತನ್ನ ಹೇಳ್ತಾ ಇದ್ದೇನೆ.